ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. 11 ಲವಂಗದಿಂದ ಬಲಿಷ್ಠವಾದ ಸ್ತ್ರೀ ಪುರುಷ ಸಂಭೋಗ vashikaran ತಂತ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಯಾರನ್ನಾದರೂ ಇಷ್ಟಪಟ್ಟಿರ್ತೀರ, 4-5 ವರ್ಷದಿಂದ ಇಷ್ಟಪಟ್ಟಿರ್ತೀರ, ಇವಾಗ ಸಡನ್ನಾಗಿ ಕಾರಣ ಇಲ್ಲಾರ್ದದ್ದು ಇಬ್ಬರು ದೂರ ಆಗಿರ್ತೀರ, ಅವ್ರಿಗೆ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ. ಅವರು ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಅವ್ರನ್ನ ಬಿಟ್ಟು ಇರೋಕ್ಕಾಗ್ತಾ ಇಲ್ಲ. ಗುರುಗಳೇ, ನಾನು ಒಬ್ಬನ ಹುಡುಗಿಗೆ ತುಂಬ ಇಷ್ಟಪಡ್ತಾ ಇದ್ದೀನಿ, ಆ ಹುಡುಗಿಗೆ ನಮ್ಮ ಪ್ರೀತಿ ಹೇಳ್ಕೊಂಡಿಲ್ಲ ಅಂತ ಅಂದ್ಕೊಂಡಿದ್ರೆ, ಅವರಾಗಿ ಅವರೇ ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸವನ್ನು ಮಾಡಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಸುಮಾರು ಹತ್ರ ಕೇಳಿರ್ತೀರ, ಪರಿಹಾರ ಆಗಿರಲ್ಲ. ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ 11 ಲವಂಗವನ್ನು ತೊಗೊಂಡ್ಬಿಟ್ಟು ಒಂದು ಬಿಳಿ ಬಟ್ಟೆ ತೊಗೊಂಡು ವೀಕ್ಷಕರೇ, ಆ ಬಿಳಿ ಬಟ್ಟೆಯ ಮೇಲೆ ಯಾರನ್ನು ನೀವು ಇವಾಗ ಕಳ್ಕೊಂಡಿದ್ದೀರಲ್ಲ, ಯಾರನ್ನು ನೀವು ಪಡ್ಕೋಬೇಕಂತ ಅಂದ್ಕೊಂಡಿದ್ದೀರ ನೋಡಿ, ಅವರ ಹೆಸರನ್ನು ಆ ಬಿಳಿ ಬಟ್ಟೆಯ ಮೇಲೆ ಬರೆದುಬಿಟ್ಟು 11 ಲವಂಗವನ್ನು ಹಾಕಿಬಿಟ್ಟು ಗಂಟು ಕಟ್ಟಿ ಎಡಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಅಥವಾ ಬಲಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಅವರ ಹೆಸರ ಮೇಲೆ ಒಂದು ಸಂಪೂರ್ಣವಾಗಿ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಹೇಳಿ ಸಾಕು. ಆ ಮಂತ್ರ ಬಂದುಬಿಟ್ಟು ಓಂ ಕಾಮದೇವಾಯ ಕ್ಲೀಂ ಕ್ಲೀಂ ಕುರು ಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನು 11 ಬಾರಿ ಪಠಣೆ ಮಾಡಿಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಹತ್ರ ಅವರು ಬರೋವರೆಗೂ ನಿಮ್ಮ ಹತ್ರ ಒಂದು ವಸ್ತುವನ್ನು ನೀವು ಇಟ್ಕೋಬೇಕಾಗ್ತದೆ. ನೀವು ನೋಡಿ, ಅವರಾಗಿ ಅವರೇ 2 ದಿನದಲ್ಲಿ ಇಲ್ಲ 1 ದಿನದಲ್ಲಿ ಬರಲಿಲ್ಲ ಅಂದರೆ ಅವಾಗ ಹೇಳಿ. ನಮಸ್ಕಾರ, ಧನ್ಯವಾದ.